Babbur ಫಾರ್ಮ್ನಿಂದ ಶ್ರೀಯುತ ರಜನಿಕಾಂತ್ ರವರು ಸಹಾಯಕ ಕೃಷಿ ನಿರ್ದೇಶಕರು ಇವರು ಆಗಮಿಸಿದ್ದಾರೆ. ಇವರು ಈ ಸುಸ್ಥಿರ ಕೃಷಿ ಸಮಗ್ರ ಕೃಷಿ ಪದ್ಧತಿಗೆ ಅಂದ್ರೆ ಇದಕ್ಕೆ ಈ ಒಂದು ವಿಷಯಕ್ಕೆ ಪೂರಕವಾಗಿರುವಂತಹ ಮತ್ತೊಂದು ವಿಷಯ ಸಮಗ್ರ ಕೃಷಿ ಪದ್ಧತಿ, ಇದೊಂದು ಲಾಭದಾಯಕ ಸುಸ್ಥಿರ ಕೃಷಿ ಪದ್ಧತಿ ಅನ್ನೋದ್ರ ಬಗ್ಗೆ ಈ ವಿಷಯವನ್ನ ಮಂಡಿಸ್ತಾ ಇದ್ದಾರೆ. ಶ್ರೀಯುತರು ಪ್ರಸ್ತುತ ಏನು ರೈತರು ಎದುರಿಸುತ್ತಿರುವ ಹಲವಾರು ಸಮಸ್ಯೆಗಳಿಗೆ ಪೂರಕವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಲವು ಮಾಧ್ಯಮಗಳಲ್ಲಿ ಅಂದರೆ ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮ ಮತ್ತು ಶ್ರವಣ ಮಾಧ್ಯಮಗಳ ಮೂಲಕ ಒಂದು ತರಬೇತಿಯ ಪ್ರಕಟಣೆಯನ್ನ ಮಾಡಿ ಆಸಕ್ತ ರೈತರನ್ನ ಬರಮಾಡಿಕೊಂಡು ಕೃಷಿ ತರಬೇತಿ ಕೇಂದ್ರ Babbur ಫಾರ್ಮ್ ಅಂತ ಏನ್ ಕರಿತೀವಿ ಅಲ್ಲಿ ಕೇವಲ ಕೃಷಿ ತರಬೇತಿ ಅಷ್ಟೇ ಅಲ್ಲ, ಅದ್ರ ಜೊತೆಲಿ ಕೃಷಿ ಪರ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದ್ದಾರೆ. ಕಳೆದ ಬಾರಿ ಇವರ ಒಂದು ಜಿಲ್ಲಾ ಕೃಷಿ ತರಬೇತಿ ಕೇಂದ್ರ Babbur ಫಾರ್ಮ್ಗೆ ಅತ್ಯುತ್ತಮ ದ್ವಿತೀಯ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರಕ್ಕೆ ಪಾತ್ರವಾಗಿದೆ. ಶ್ರೀಯುತ ರಜನಿಕಾಂತ್ ರವರು ಸಹಾಯಕ ಕೃಷಿ ನಿರ್ದೇಶಕರು ದಯಮಾಡಿ ವೇದಿಕೆಗೆ ಆಗಮಿಸಿ ಲಾಭದಾಯಕ ಸುಸ್ಥಿರ ಸಮಗ್ರ ಕೃಷಿ ಪದ್ಧತಿಯ ಬಗ್ಗೆ ವಿಷಯವನ್ನ ಮಂಡಿಸಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ.
ಮಾನ್ಯ ಕೃಷಿ ಆಯುಕ್ತರು ಹಾಗೂ ಕೃಷಿ ನಿರ್ದೇಶಕರು ಮತ್ತು ಕೃಷಿ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳು ಹಾಗೂ ಆತ್ಮೀಯ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ಆತ್ಮೀಯರೇ, ಇಂದು ಲಾಭದಾಯಕ ಸುಸ್ಥಿರ ಸಮಗ್ರ ಕೃಷಿ ಪದ್ಧತಿ ಕುರಿತು ನಾನು ವಿಷಯವನ್ನ ಮಂಡನೆ ಮಾಡ್ತಾ ಇದ್ದೇನೆ. ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಕರ್ನಾಟಕ ರಾಜ್ಯ ಒಂದು ಕೃಷಿ ಪ್ರಧಾನ ರಾಜ್ಯವಾಗಿದೆ. ಆ ಪ್ರತಿಶತ 60ಕ್ಕಿಂತ ಹೆಚ್ಚಿನ ಜನಸಂಖ್ಯೆಯು ಕೃಷಿ ಅವಲಂಬಿತವಾಗಿದೆ. ನಮ್ಮ ರಾಜ್ಯದಲ್ಲಿ ಮಳೆ ಆಶ್ರಿತ ಕೃಷಿ ಹೆಚ್ಚಿನ ಒಂದು ವಿಸ್ತೀರ್ಣವನ್ನು ಆವರಿಸಿದೆ. ನಮ್ಮ ರಾಜ್ಯದಲ್ಲಿ 76% ರೈತ ಬಾಂಧವರು ಒಂದು ಸಣ್ಣ ಮತ್ತು ಅತಿ ಸಣ್ಣ ಹಿಡುವಳಿದಾರರಾಗಿದ್ದಾರೆ ಮತ್ತು ನಮ್ಮ ದೇಶದ ಇದು ಎರಡನೆಯ ಅತಿ ಹೆಚ್ಚು ಒಣ ಪ್ರದೇಶವನ್ನ ನಮ್ಮ ಕರ್ನಾಟಕ ರಾಜ್ಯ ಹೊಂದಿದೆ. ಮುಖ್ಯವಾಗಿ ನಾವು ಎದುರಿಸ್ತಾ ಇರೋದು ಅಂದ್ರೆ ಅಧಿಕ ತಾಪಮಾನ ಮತ್ತು ಮಳೆಯ ಅಸ್ಥಿರತೆ. ಇದರಿಂದ ನಮ್ಮ ಕೃಷಿ ಬೆಳೆ ಹಾಗೂ ತೋಟಗಾರಿಕಾ ಬೆಳೆಯಲ್ಲಿ ಒಂದು ಇಳುವರಿಯಲ್ಲಿ ಒಂದು ಪ್ರಭಾವನ ಬೀರ್ತಾ ಇದೆ. ಹಾಗೆ ನಾವೆಲ್ಲ ಇತ್ತೀಚಿನ ದಿನದಲ್ಲಿ ಗಮನಿಸಿದ ಹಾಗೆ ಹವಾಮಾನದಲ್ಲೂ ತುಂಬಾ ವೈಪರೀತ್ಯ ಆಗ್ತಾ ಇದೆ, ಮಳೆಯಲ್ಲಿ ಕುಂಠಿತ ಆಗ್ತಾ ಇದೆ, ನಮ್ಮ ಸಸ್ಯ ಸಂಕುಲನ ಅಂದ್ರೆ ಅರಣ್ಯನೂ ಸಹಿತ ಪ್ರದೇಶ ನಾಶ ಆಗ್ತಾ ಇದೆ. ನಮ್ಮ ಕೃಷಿಯಲ್ಲಿ ಒಂದು ಉತ್ಪಾದನೆ ಮತ್ತೆ ಆದಾಯದಲ್ಲಿ ಕುಂಠಿತ ಆಗ್ತಾ ಇರೋದಕ್ಕೆ ಇರುವ ಪ್ರಮುಖ ಸಮಸ್ಯೆಗಳನ್ನ ನಾನು ಇಲ್ಲಿ ಲಿಸ್ಟ್ ಮಾಡಿದ್ದೀನಿ. ಈಗ ಆಲ್ರೆಡಿ ಹೇಳ್ದಂಗೆ ಹವಾಮಾನದ ಒಂದು ವೈಪರೀತ್ಯ, ಅದರಲ್ಲಿ ಮುಖ್ಯವಾಗಿ ನಮ್ಮ ರಾಜ್ಯ ಮಳೆಯಾಶ್ರಿತ ಕೃಷಿ ಪ್ರದೇಶವನ್ನು ಅವಲಂಬಿಸಿದೆ. ಮತ್ತೆ ಕುಸಿಯುತ್ತಿರುವ ಅಂತರ್ಜಲ ಮಟ್ಟ, ವಿವೇಚನೆ ಇಲ್ಲದೆ ರಸಗೊಬ್ಬರ ಅಥವಾ ಕೀಟನಾಶಕ ಬಳಕೆಯಿಂದ ಮಣ್ಣಿನ ಆರೋಗ್ಯನೂ ಸಹಿತ ಕ್ಷೀಣಿಸ್ತಾ ಇದೆ. ಇದರ ಮುಖಾಂತರ ನಾವು ಇಳುವರಿಯಲ್ಲೂ ಸಹಿತ ಗಣನೀಯವಾಗಿ ಇಳಿಮುಖವನ್ನ ಕಾಣ್ತಾ ಇದೀವಿ. ಸಮಸ್ಯೆ ಅಂದ್ರೆ ಕೃಷಿಯಲ್ಲಿ ಕೂಲಿ ಆಳುಗಳ ಸಮಸ್ಯೆ ಪ್ರಮುಖವಾಗಿ ಕಾಣ್ತಾ ಇದೆ. ಅದಲ್ಲದೆ ಏಕಬಳ ಪದ್ಧತಿಯನ್ನ ಅಳವಡಿಸ್ಕೊಂತಾ ಇರೋದು, ಕೃಷಿ ಪರಿಕರಗಳ ಬೆಲೆಯಲ್ಲೂ ಸಹಿತ ಏರಿಕೆ ಆಗ್ತಾ ಇದೆ. ಹೆಚ್ಚಿನದಾಗಿ ಸಣ್ಣ ಮತ್ತು ಅತಿ ಸಣ್ಣ ರೈತ ಬಾಂಧವರು ನಮ್ಮ ರಾಜ್ಯದಲ್ಲಿದ್ದಾರೆ. ಆ ರೈತ ಬಾಂಧವರಿಗೆ ಒಂದು ತಂತ್ರಜ್ಞಾನದ ಕೊರತೆ ಒಂದು ಕಾಣ್ತಾ ಇದೆ. ಹಾಗೆ ಎಲ್ಲ ಸರಿಯಾದ್ರೂ ಒಂದು ಸೂಕ್ತ ಮಾರುಕಟ್ಟೆ ಬೆಲೆ ಸಿಗ್ಲಿಲ್ಲ ಅಂದ್ರೂ ಸಹಿತ ರೈತರ ಒಂದು ಆದಾಯದಲ್ಲಿ ಕುಂಠಿತವನ್ನ ಕಾಣ್ತಾ ಇದೀವಿ. ಆತ್ಮೀಯರೇ, ಇದೆಲ್ಲದಕ್ಕೂ ಒಂದು ಪರಿಹಾರ, ಯಾಕೆಂದ್ರೆ ಯಾವುದೇ ಒಂದು ಸಮಸ್ಯೆ ಅಂದ್ರೆ ಅದಕ್ಕೊಂದು ಪರಿಹಾರ ಇದ್ದೇ ಇರುತ್ತೆ. ಅದಕ್ಕೆ ಇಂದು ನಾನು ತಮ್ಮ ಮುಂದೆ ಮಂಡಿಸ್ತಾ ಇರೋದು ಒಂದು ಲಾಭದಾಯಕ ಸುಸ್ಥಿರ ಸಮಗ್ರ ಕೃಷಿಯ ಪದ್ಧತಿ ಕುರಿತು. ಏನಪ್ಪಾ ಇದು ಲಾಭದಾಯಕ ಸುಸ್ಥಿರ ಸಮಗ್ರ ಕೃಷಿ ಪದ್ಧತಿ ಅಂದ್ರೆ, ಇದರಲ್ಲಿ ಏನಪ್ಪಾ ಅಂದ್ರೆ ವಿವಿಧ ಕೃಷಿ ಘಟಕಗಳನ್ನ ಸಂಯೋಜನೆ ಮಾಡಿ ಕಡಿಮೆ ವೆಚ್ಚದಲ್ಲಿ ಒಂದು ಹೆಚ್ಚು ಮತ್ತು ನಿರಂತರ ಆದಾಯ. ಇಲ್ಲಿ ನಾವು ನೋಟ್ ಮಾಡಬೇಕಾದ ವಿಷಯ ಅಂದ್ರೆ ನಿರಂತರವಾಗಿ ಒಂದು ಒಳ್ಳೆಯ ಆದಾಯವನ್ನು ಪಡೆಯುವುದು ಮತ್ತೆ ಪರಿಸರ ಸ್ನೇಹಿ ಒಂದು ಪದ್ಧತಿ, ಒಂದು ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡು ಆದಾಯ ಪಡೆಯದೆ ಈ ಲಾಭದಾಯಕ ಸುಸ್ಥಿರ ಸಮಗ್ರ ಕೃಷಿ ಪದ್ಧತಿ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಇದರಲ್ಲಿ ಒಂದು ನಾವು ಯಾವ್ದೋ ಈಗ ಉದಾಹರಣೆಗೆ ಈಗ ಹೈನುಗಾರಿಕೆ ಇರುತ್ತೆ, ತೋಟಗಾರಿಕೆ ಬೆಳೆ ಇರುತ್ತೆ, ರೇಷ್ಮೆ ಬೆಳೆ ಇರುತ್ತೆ, ಮತ್ತೆ ಅದಲ್ಲದೆ ಕೃಷಿ ಬೆಳೆಗಳಿರುತ್ತೆ, ಮತ್ತೆ ಪಶುಸಂಗೋಪನೆ ಇರುತ್ತೆ, ಅದಲ್ಲದೆ ಮತ್ತೆ ಮೀನುಗಾರಿಕೆ, ಮತ್ತೆ ಮೇವಿನ ಘಟಕ ಅಥವಾ ಅಜೋಲಾ, ಮತ್ತೆ ಎರೆಹುಳ ಘಟಕ, ಹೀಗೆ ಹಲವು ಘಟಕಗಳನ್ನ ನಾವು ಅಳವಡಿಸ್ಕೊಂಡು ತಮ್ಮ ತಾಕಿನಲ್ಲಿ ರೈತ ಬಾಂಧವರು ಒಂದು ಕೃಷಿಯನ್ನ ಕೈಗೊಂಡ್ರೆ ಯಾವ್ದಾದ್ರು ಒಂದರಲ್ಲಿ ಏನಾದ್ರೂ ಅವರಿಗೆ ನಷ್ಟ ಆಯ್ತು ಅಂದ್ರೆ ಇನ್ನೊಂದು ಅವರಿಗೆ ಕೈ ಹಿಡಿಯುತ್ತೆ. ಮತ್ತೆ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು ಅಂದ್ರೆ ಮುಂದಿನ ಪೀಳಿಗೆಗೆ ಒಂದು ಫಲವತ್ತಾದ ಒಂದು ಭೂಮಿಯನ್ನ ಬಿಟ್ಟು ಹೋಗೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿರುತ್ತೆ. ಆ ನಿಟ್ಟಿನಲ್ಲಿ ನಾವು ಸುಸ್ಥಿರ ಸಮಗ್ರ ಕೃಷಿ ಪದ್ಧತಿಯನ್ನ ಅಳವಡಿಸ್ಕೋಬೇಕಾಗುತ್ತೆ. ಈ ಸುಸ್ಥಿರ ಸಮಗ್ರ ಕೃಷಿ ಪದ್ಧತಿ ಅಂದ್ರೆ ಇದೇನು ಹೊಸದಾಗಲ್ಲ, ತಮಗೆಲ್ಲ ಗೊತ್ತಿತ್ತು. ನಮ್ಮ ಹಿರಿಯರಾಗ್ಲಿ, ನಮ್ಮ ಅಜ್ಜ ತಾತಂದ್ರಾಗ್ಲಿ ಅವರು ಸಹಿತ ಕೃಷಿ ಮಾಡ್ತಾ ಇದ್ರು. ತಮಗೆಲ್ಲ ಇದ್ರ ಬಗ್ಗೆ ಮಾಹಿತಿ ಇದೆ. ಅವಾಗ ಎಲ್ಲರ ಮನೆಯಲ್ಲೂ ಹಸುಗಳಿರವು, ಕೋಳಿ ದನ ಕರುಗಳು ಇರವು, ಮತ್ತೆ ತೋಟ ಮತ್ತು ಹಲವು ಬಹುಬೆಳೆ ಪದ್ಧತಿಯನ್ನ ಅವರು ಬೆಳೀತಾ ಇದ್ರು, ಪಾಲಿಸ್ತಾ ಇದ್ರು. ಮತ್ತೆ ಅದರಲ್ಲೂ ಕೃಷಿ ತ್ಯಾಜ್ಯಗಳೇನಿವೆ ಅವನ್ನ ಒಂದು ಸಮರ್ಪಕವಾಗಿ ಬಳಸ್ಕೊಂಡು ಒಂದು ಮರುಬಳಕೆ ಮಾಡೋದಕ್ಕೆ ಇಲ್ಲಿ ಅವಕಾಶ ಇರುತ್ತೆ. ಅದರಿಂದ ನಮ್ಮ ಒಂದು ಏನು ಪರಿಕರದ ಮೇಲೆ ಅವಲಂಬನೆ ಆಗ್ಲಿ ಮತ್ತೆ ಕೃಷಿಯ ವೆಚ್ಚ ಆಗ್ಲಿ ತಗ್ಗಿಸ್ಬೋದಾಗಿರುತ್ತೆ. ಮುಖ್ಯವಾಗಿ ಮಣ್ಣಿನ ಒಂದು ಫಲವತ್ತತೆಯನ್ನ ಕಾಪಾಡೋದಕ್ಕೆ ಇದೊಂದು ಆದ್ಯತೆ ನೀಡುತ್ತೆ. ಅದಲ್ಲದೆ ಪರಿಸರವನ್ನು ಸಮತೋಲನವಾಗಿ ಕಾಪಾಡ್ಕೋಬಹುದಾಗಿದೆ. ಪರಿಕರಗಳ ಬಳಕೆಯ ಸಾಮರ್ಥ್ಯತೆಯನ್ನು ಹೆಚ್ಚಿಸುತ್ತೆ. ಏಕೆಂದ್ರೆ ಈಚಿನದಾಗಿ ನಾವು ಬರೀ ರಾಸಾಯನಿಕ ಗೊಬ್ಬರ ಉಪಯೋಗಿಸ್ತಾ ಇದ್ರೆ ಒಂದು ಮಣ್ಣಿನಲ್ಲಿ ಇರುವ ಸೂಕ್ಷ್ಮ ಜೀವಾಣುಗಳ ಸಂಖ್ಯೆ ಕಡಿಮೆ ಆಗ್ತಾ ಹೋಗುತ್ತೆ. ಅವಾಗ ಏನಾಗುತ್ತೆ, ಅವು ಗಿಡಕ್ಕೆ ದೊರೆಯೋ ರೂಪದಲ್ಲಿ ಕನ್ವರ್ಟ್ ಮಾಡ್ಕೊಳ್ಳೋ ಸೂಕ್ಷ್ಮ ಜೀವಾಣುಗಳೇ ಕಡಿಮೆ ಆದ್ರೆ ನಾವು ಹೆಚ್ಚಿನದಾಗಿ ಏನೇ ರಾಸಾಯನಿಕಗಳು ಆಗಿದ್ರು ಸಹಿತ ಅದರಲ್ಲಿ ನಮಗೆ ಒಂದು ಒಳ್ಳೆಯ ಇಳುವರಿ ಬರೋದಿಲ್ಲ. ಆ ನಿಟ್ಟಿನಲ್ಲಿ ನಾವು ಇದಕ್ಕೋಸ್ಕರ ಈ ಜೈವಿಕ ಗೊಬ್ಬರಗಳ ಬಳಕೆ, ಜೀವಾಮೃತ ಮತ್ತೆ ಜೈವಿಕ ಪೀಡನಾಶಕಗಳ ಬಳಕೆಯನ್ನ ಮಾಡೋದ್ರಿಂದ, ಅಂದ್ರೆ ಹಾಲಿಗೆ ಒಂದು ಹನಿ ಮೊಸರು ಹಾಕಿದ್ರೆ ಎಪ್ಪಾಗ್ಬಿಟ್ಟು ಅದು ಮೊಸರಾಗುತ್ತಲ್ಲ, ಆ ನಿಟ್ಟಿನಲ್ಲಿ ಭೂಮಿಯಲ್ಲಿ ಇರುವ ಸೂಕ್ಷ್ಮ ಜೀವಾಣುಗಳನ್ನ ನಾವು ವೃದ್ಧಿ ಮಾಡ್ಬೇಕಾಗುತ್ತೆ. ಅದಕ್ಕೋಸ್ಕರ ಮರಿಪೂರ್ಣ ಮಾಡಲು ನಾವು ಈ ಜೀವಾಮೃತ ಮತ್ತೆ ಜೈವಿಕ ಗೊಬ್ಬರಗಳ ಬಳಕೆ, ಸೂಕ್ಷ್ಮ ಜೀವಾಣುಗಳ ಬಳಕೆಯಿಂದ ಮತ್ತೆ ಕಾಂಪೋಸ್ಟ್ ಬಳಕೆಯಿಂದ ಅದನ್ನ ವೃದ್ಧಿ ಮಾಡಬಹುದಾಗಿರುತ್ತೆ. ಹಾಗೆ ಮುಖ್ಯವಾಗಿ ಈ ಸಮಗ್ರ ಕೃಷಿ ಪದ್ಧತಿ ಅಳವಡಿಕೆಯಿಂದ ನಮಗೆ ಒಂದು ಲಾಭದಾಯಕ, ಆರ್ಥಿಕವಾಗಿ ರೈತರು ಸಬಲರಾಗುತ್ತೆ, ಮತ್ತೆ ಒಂದು ಉತ್ಪಾದಕತೆಯನ್ನು ಸಹಿತ ಹೆಚ್ಚಿನದಾಗುತ್ತೆ. ಮತ್ತೆ ಮುಖ್ಯವಾಗಿ ಇಲ್ಲಿ ನಾವು ಉದ್ಯೋಗವನ್ನ ಸೃಷ್ಟಿ ಮಾಡಬಹುದು. ಏಕೆಂದ್ರೆ ಇಲ್ಲಿ ಹಲವು ಘಟಕಗಳನ್ನ ನಾವು ಅನುಷ್ಠಾನ ಮಾಡಿರ್ತೀವಿ, ಆದ್ರಿಂದ ಇಲ್ಲಿ ಉದ್ಯೋಗವನ್ನ ಸೃಷ್ಟಿ ಮಾಡಕ್ಕೂ ಅವಕಾಶ ಇರುತ್ತೆ. ಇದೆಲ್ಲದರಿಂದ ರೈತರಲ್ಲಿ ಒಂದು ಆತ್ಮವಿಶ್ವಾಸ, ನಂಬಿಕೆ, ಆತ್ಮಸ್ಥೈರ್ಯ ಹೆಚ್ಚುತ್ತೆ. ಮತ್ತೆ ಗಣನೀಯವಾಗಿ ಇದೆಲ್ಲ ಆಯ್ತು ಅಂದ್ರೆ ರೈತರ ಒಂದು ಜೀವನ ಮಟ್ಟ ಆಟೋಮೆಟಿಕಲಿ ಸುಧಾರಣೆ ಆಗುತ್ತೆ. ಮತ್ತು ಮುಖ್ಯವಾಗಿ ವರ್ಷವಿಡೀ ನಿರಂತರವಾಗಿ ಒಂದು ಆದಾಯನೂ ದೊರೆಯುತ್ತೆ, ಮತ್ತೆ ಕುಟುಂಬಕ್ಕೆ ಒಂದು ಉದ್ಯೋಗನೂ ದೊರೆಯುತ್ತೆ. ಸಮಗ್ರ ಕೃಷಿ ಪದ್ಧತಿ ಅಂದ್ರೆ ಎಲ್ಲವೂ ನಾವು ಅಳವಡಿಸ್ಕೋಬೇಕಾ? ಆ ತರ ಏನಿಲ್ಲ. ನಮಗೆ ಸ್ಥಳೀಯವಾಗಿ ಯಾವುದು ನಮ್ಮ ಅವಶ್ಯಕತೆ ಇದೆಯೋ ಇದನ್ನ ನಾವು ಆ ಘಟಕಗಳನ್ನ ಇಲ್ಲಿ ನಮ್ಮ ರೈತ ಬಾಂಧವರು ಒಂದು ತಮ್ಮ ತಾಕಿನಲ್ಲಿ ಅಳವಡಿಸ್ಕೋಬಹುದು. ಮುಖ್ಯವಾಗಿ ಈ ಆಹಾರ ಬೆಳೆ ಅಂತೂ ನಾವು ದ್ವಿದಳ ಧಾನ್ಯ ಇಲ್ಲ ಏಕದಳ ಧಾನ್ಯಗಳನ್ನ ಬೆಳೆದ ಬೆಳಿತೀವಿ. ಒಂದಿಷ್ಟು ತೋಟಗಾರಿಕೆ ಬೆಳೆಗಳು, ಹಾಗೆ ಮೇವಿನ ಬೆಳೆ, ಅದುಗಳಲ್ಲಿ ಕೃಷಿ ಅರಣ್ಯ ನಾವು ಗಿಡಗಳನ್ನ ಹಾಕೋದು, ಈ ಸಾಗವಾನಿ, ಶ್ರೀ ಮತ್ತೆ ಸಿಲ್ವರ್ ಓಕು, ಬೇವು, ಹೆಬ್ಬೇವು, ಹೊಂಗೆ, ಹಾಗೆ ಈಗ ರೇಷ್ಮೆ ಕೃಷಿ ಮಾಡ್ಬೋದು, ಸಣ್ಣ ಹಿಡುವಳಿದಾರಿಗೆ ಅನುಕೂಲ. ಮತ್ತೆ ಅದಲ್ಲದೆ ಜಾನುವಾರು ಘಟಕಗಳಲ್ಲಿ ಕುರಿ, ಮೇಕೆ, ಹಸು ಅಥವಾ ಕೋಳಿ ಸಾಕಾಣಿಕೆ, ಹಂದಿ ಸಾಕಾಣಿಕೆ ಯಾವ್ದಾದ್ರೂ ನಾವು ಕೈಗೊಳ್ಬಹುದು. ಹಾಗೆ ಮುಖ್ಯವಾಗಿ ಆತ್ಮೀಯರೇ, ಇಲ್ಲಿ ಜೇನು ಕೃಷಿ, ಇದಕ್ಕೆ ತುಂಬಾ ಪ್ರಾಮುಖ್ಯತೆಯನ್ನ ಸಮಗ್ರ ಕೃಷಿ ಪದ್ಧತಿಯಲ್ಲಿ ನಾವು ನೀಡಬೇಕಾಗುತ್ತೆ. ಯಾಕೆಂದ್ರೆ ತಮಗೆಲ್ಲ ಗೊತ್ತಿದೆ, ಜೇನುಗಳು ಒಂದು ಪರಾಗಸ್ಪರ್ಶದಿಂದ ನಮಗೆ ನಮ್ಮ ಕೃಷಿ ಬೆಳೆಗಳಲ್ಲಿ ಕನಿಷ್ಠ ಏನಿಲ್ಲ ಅಂದ್ರೆ ಒಂದು 15ರಿಂದ 20%, ಮತ್ತೆ ಈ ಬಳ್ಳಿ ಮತ್ತು ತರಕಾರಿಗಳಲ್ಲಿ ಶೇಕಡ 70ಕ್ಕಿಂತ ಹೆಚ್ಚಿನ ಒಂದು ಆದಾಯದಲ್ಲಿ ನಮಗೆ ಅಂದ್ರೆ ಇಳುವರಿಯಲ್ಲಿ ಹೆಚ್ಚು ಮಾಡುತ್ತೆ. ಅದು ಎಸ್ಪೆಷಲಿ ಸೂರ್ಯಕಾಂತಿಯಲ್ಲಂತೂ ಇದು ತುಂಬಾ ಒಳ್ಳೆಯ ಒಂದು ರಿಸಲ್ಟ್ ಅನ್ನ ನೀಡಿದೆ. ನಮಗೆ ಇಲ್ಲಿ ಒಂದು ಬೆಳೆಗಳಲ್ಲಿ ಪರಾಗಸ್ಪರ್ಶ ಮೂಲಕ ಒಂದು ಇಳುವರಿ ಜಾಸ್ತಿ ಆದ್ರೆ ಇನ್ನೊಂದು ಪರೋಪಕಾರಿಯಾಗಿ ನಮಗೆ ಒಳ್ಳೆಯ ಪರಿಶುದ್ಧ ಜೇನುತುಪ್ಪ, ಅಂದ್ರೆ ನಮ್ಮ ಆರೋಗ್ಯ ಕಾಪಾಡಲಿಕ್ಕೂ ಸಹಿತ ಜೇನುತುಪ್ಪ, ಒಂದು ಪರಿಶುದ್ಧವಾದ ಜೇನುತುಪ್ಪವನ್ನು ನಮ್ಮ ಮನೆ ಬಳಕೆಗೆ ನಾವು ಉಪಯೋಗಿಸ್ಕೋಬಹುದು. ಅದರಿಂದ ಎಲ್ಲ ರೈತ ಬಾಂಧವರು ಒಂದು ಎಕರೆಗೆ 2ರಿಂದ 3 ಜೇನು ಪೆಟ್ಟಿಗೆಯನ್ನು ಇಟ್ಕೊಂಡ್ರೆ ಒಂದು ಇಳುವರಿಯನ್ನು ವೃದ್ಧಿ ಮಾಡಬಹುದು ಮತ್ತು ಆರೋಗ್ಯದಲ್ಲೂ ಸಹಿತ ಒಳ್ಳೆಯ ಸುಧಾರಣೆಯನ್ನ ಕಾಣ್ಬೋದು. ಅದಲ್ಲದೆ ನಮ್ಮ ಕೃಷಿ ತ್ಯಾಜ್ಯಗಳು ಇದ್ದೇ ಇರುತ್ತೆ. ಆ ತ್ಯಾಜ್ಯಗಳನ್ನ ಉಪಯೋಗಿಸ್ಕೊಂಡು ಎರೆಗೊಬ್ಬರ ಆಗಿ ಮರುಬಳಕೆ ಮಾಡ್ಬೋದು, ಇಲ್ಲ ಅಂದ್ರೆ ಕಾಂಪೋಸ್ಟ್ ತಯಾರಿಕೆಯನ್ನ ಮಾಡ್ಬೋದು, ಇಲ್ಲ ಕಾಂಪೋಸ್ಟ್ ಎನ್ರಿಚ್ಮೆಂಟ್ ಸಹಿತನೂ ನಾವು ಮಾಡ್ಬೋದಾಗೈತಿ. ಹಾಗೆ ಮೀನುಗಾರಿಕೆ ಘಟಕನ ಅಳವಡಿಸ್ಕೋಬಹುದು. ಹೀಗೆ ರೈತರ ಒಂದು ಸ್ಥಳೀಯ ಸಂಪನ್ಮೂಲ ಮತ್ತೆ ಅವರ ಅಗತ್ಯತೆಗೆ ಅನುಗುಣವಾಗಿ ಒಂದು ಸಮಗ್ರ ಕೃಷಿ ಪದ್ಧತಿಯ ಮಾದರಿಯನ್ನ ಅಳವಡಿಕೆ ಮಾಡಬಹುದಾಗಿದೆ. ಸಮಗ್ರ ಕೃಷಿ ಪದ್ಧತಿಯಲ್ಲಿ ನಮ್ಮ ಒಂದು ಆಲೋಚನೆ ಯಾವ ರೀತಿ ಇರಬೇಕಂದ್ರೆ, ನಮಗೆ ಪ್ರತಿದಿನ ಆದಾಯ ಬರಬೇಕು. ಅಂದ್ರೆ ಉದಾಹರಣೆಗೆ ನಾವು ಡೈರಿ, ಈ ಹೈನುಗಾರಿಕೆ ಕೈಗೊಳ್ಳುವುದರಿಂದ ದಿನ ಹಾಲು ಮಾರಾಟ ಮಾಡ್ತಾರೆ. ಹಾಲು ಮಾರಾಟ ಮಾಡೋದ್ರಿಂದ ಒಂದು ಪ್ರತಿದಿನ ಒಂದು ಆದಾಯನ ಗಳಿಸ್ಬೋದು. ಹಾಗೆ ಕೋಳಿ ಸಾಕಾಣಿಕೆ, ನಾಟಿ ಕೋಳಿ ಸಾಕಾಣಿಕೆ ಅಥವಾ ಸಾಕಾಣಿಕೆಯಿಂದ ಡೈಲಿ ನೀವು ಮೊಟ್ಟೆಯನ್ನ ಮಾರಾಟ ಮಾಡಿಬಿಟ್ಟು ಆದಾಯನ ಗಳಿಸ್ಬೋದು. ಹಾಗೆ ಸೊಪ್ಪು ಅಥವಾ ತರಕಾರಿ ಬೇರೆ ಬೇರೆ ದಿನಗಳಲ್ಲಿ ನೀವು ಹಂತ ಹಂತವಾಗಿ ಬೇರೆ ಬೇರೆ ದಿನಾಂಕದಲ್ಲಿ ಒಂದು ಬಿತ್ತನೆ ಮಾಡಿಬಿಟ್ಟು ಆ ಸೊಪ್ಪು ತರಕಾರಿಗಳನ್ನ ದಿನ ದಿನ ಮಾರಾಟ ಮಾಡಿ ಸಹಿತ ಸೊಪ್ಪನ್ನ ಆದಾಯ ಗಳಿಸ್ಬೋದು. ಹಾಗೆ ವಾರಕ್ಕೊಮ್ಮೆ ಆದಾಯ. ಹೀಗೆ ಹೈನುಗಾರಿಕೆ ಏನನ್ನ ನೀವು ಕೈಗೊಂಡಿದ್ದೆ ಅಂದ್ರೆ ಬೆಣ್ಣೆ ಮಾರಾಟ ಮಾಡ್ಬೋದು ಅಥವಾ ತುಪ್ಪ ಮಾಡಿ ಮಾರಾಟ ಮಾಡ್ಬೋದು. ಹೀಗೆ ಮತ್ತೆ ಹಲವು ಬಾಯ್ಲರ್ ಕೋಳಿಗಳನ್ನ ಅಥವಾ ಮಶ್ರೂಮ್ ಅಥವಾ ಸೊಪ್ಪು ಇವುಗಳನ್ನ ಸಹಿತ ವಾರಕ್ಕೊಮ್ಮೆ ಮಾರಾಟ ಮಾಡಿ ನೀವು ಆದಾಯನ ಗಳಿಸ್ಬೋದು. ಹಾಗೆ ತಿಂಗಳಿಗೊಮ್ಮೆ ಆದಾಯ. ಈಗ ಡೈರಿಗೆ ಹಾಕ್ತಾ ಇದ್ರು ಅನ್ನಿ, ಡೈರಿಗೆ ಹಾಕ್ತಿದ್ರೆ ಅವ್ರಿಗೆ 15 ಒಂದು ತಿಂಗಳಿಗೊಮ್ಮೆ ಪೇಮೆಂಟ್ ಆಗುತ್ತೆ, ಅದು ತಿಂಗಳಿಗೆ ಆದಾಯ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ಹೂವಿನ ಬೆಳೆಗಳು ಅದರಿಂದನೂ ಸಹಿತ 1ರಿಂದ 2 ತಿಂಗಳಲ್ಲಿ ಆದಾಯವನ್ನ ನೀವು ನಿರೀಕ್ಷೆ ಮಾಡ್ಬೋದು. ಹಾಗೆ ಮತ್ತೆ ಇನ್ನೊಂದು ಯಾವ ತರ ಯೋಜನೆ ಇರ್ಬೇಕಂದ್ರೆ 3 ತಿಂಗಳಿಗೊಮ್ಮೆ ನಮಗೆ ಆದಾಯ ಬರಂಗಿರ್ಬೇಕು. ಉದಾಹರಣೆಗೆ ತರಕಾರಿ ಬೆಳೆಗಳಾಗ್ಲಿ, ಬಳ್ಳಿ ತರಕಾರಿಗಳಾಗ್ಲಿ, ಮತ್ತೆ ಹೆಸರು, ಉದ್ದು, ಹಲಸಂದಿ, ಈ ದ್ವಿದಳ ಧಾನ್ಯಗಳಾಗ್ಲಿ, ಕಲ್ಲಂಗಡಿ ಆಗ್ಲಿ, ಕರ್ಬೂಜ ಆಗ್ಲಿ, ಸೌತೆಕಾಯಿ ಆಗ್ಲಿ, ಈ ತರ ನಾವು 3 ತಿಂಗಳಿಗೊಮ್ಮೆ ಆದಾಯ ಬರಂಗೆ ನಾವು ನಮ್ಮ ಒಂದು ಕೃಷಿ ಪದ್ಧತಿಯನ್ನ ಪ್ಲಾನ್ ಮಾಡ್ಬೋದು. ಹಾಗೆ 6 ತಿಂಗಳಿಗೊಮ್ಮೆ ಆದಾಯ ಬರಂಗೂ ಸಹಿತ ನಾವು ಪ್ಲಾನ್ ಮಾಡ್ಬೇಕಾಗುತ್ತೆ. ಅದರಲ್ಲಿ ಉದಾಹರಣೆಗೆ ನಾವು ಭತ್ತ ಬೆಳೆಯೋದಾಗ್ಲಿ, ಇಲ್ಲ ಕುರಿ ಮತ್ತು ಮೇಕೆ. ಕುರಿ ಮತ್ತು ಮೇಕೆ ನೀವು ಬರೀ ಒಂದು ಮರಿಗಳನ್ನ ತಗೊಂಬಂದು 6 ತಿಂಗಳು ಸಾಕಿ ನಿಮಗೆ ಆ ದುಪ್ಪಟ್ಟು ನಿಮಗೆ ಲಾಭ ಸಿಗುತ್ತೆ. ಈ ನಿಟ್ಟಿನಲ್ಲೂ ಸಹಿತ ಅದಕ್ಕೇನು ಜಾಸ್ತಿ ನಿಮಗೆ ಜಾಗ ಬೇಕಾದಿಲ್ಲ ಏನಿಲ್ಲ. ಸಣ್ಣ ರೈತರು ಒಂದು 10-15 ಕುರಿ ಸ್ಟಾರ್ಟ್ ಮಾಡಿ ಅಥವಾ ಮೇಕೆಯನ್ನು ಸ್ಟಾರ್ಟ್ ಮಾಡಿ ಸಹಿತ ಒಂದು 6 ತಿಂಗಳಿಗೊಮ್ಮೆ ವರ್ಷಕ್ಕೆ 2 ಬ್ಯಾಚ್ ಅಲ್ಲಿ ಆದಾಯವನ್ನ ತಗೋಬಹುದು. ಹಾಗೆ 9 ತಿಂಗಳಿಗೊಮ್ಮೆ ಆದಾಯ ಅಂದ್ರೆ ಇನ್ನೇನು ನಮ್ಮಲ್ಲಿ ಬಾಳೆ ಅಥವಾ ಕಬ್ಬು ಅಥವಾ ಪರಂಗಿ ಅಂದ್ರೆ ಇದು ಪಪ್ಪಾಯ, ಅದನ್ನು ಬೆಳೆಯೊಳಗಿಂದ ನಾವು ಆದಾಯನ ಗಳಿಸ್ಬೋದು. ಮತ್ತೆ ಮುಖ್ಯವಾಗಿ ವಾರ್ಷಿಕ ಆದಾಯ, ವಾರ್ಷಿಕ ಅಂದ್ರೆ ತಮಗೆಲ್ಲ ಗೊತ್ತಿದೆ, ತೋಟಗಾರಿಕೆ, ಹಣ್ಣಿನ ಬೆಳೆಗಳು, ಮಾವು, ತೆಂಗು, ಅಡಿಕೆ, ಅದರಲ್ಲೂ ಸಹಿತ ವಾರ್ಷಿಕವಾಗಿ ಒಂದು ಆದಾಯವನ್ನ ನಾವು ಪಡಿಬಹುದಾಗಿದೆ. ಮತ್ತು ಅದಲ್ಲದೆ ಬಹುವಾರ್ಷಿಕ ಆದಾಯ ಅಂದ್ರೆ ಮುಖ್ಯವಾಗಿ ಈಗೇನು ಶ್ರೀಗಂಧ ಆಗ್ಲಿ, ಸಾಗುವಾನಿ ಆಗ್ಲಿ, ಸಿಲ್ವರ್ ಓಕ್ ಆಗ್ಲಿ, ಅದು 10ರಿಂದ 20 ವರ್ಷದ ನಂತರ ತಮಗೆ ಒಂದು ಆದಾಯವನ್ನ ಕೊಡುತ್ತೆ. ತಾವು ಬೆಳೆದ ಉತ್ಪನ್ನಗಳನ್ನ ಮೌಲ್ಯವರ್ಧನೆ ಮಾಡಿ ಒಂದು ಒಳ್ಳೆಯ ಒಂದು ಲಾಭವನ್ನ ಪಡಿಬಹುದಾಗಿದೆ. 1 ಎಕರೆ ಸಮಗ್ರ ಕೃಷಿ ಪದ್ಧತಿ, 1 ಎಕರೆಯಲ್ಲಿ ಯಾವ ರೀತಿ ಮಾದರಿ ಇರಬೇಕು ಅನ್ನೋದು ಒಂದು ನೀಡಿದ್ದೇನೆ. ಇಲ್ಲಿ ಏನಪ್ಪಾ ಅಂದ್ರೆ ಕೃಷಿ ಬೆಳೆಗಳಲ್ಲಿ ಒಂದು 15 ಗುಂಟೆ ಕೃಷಿ ಬೆಳೆ, ಒಂದು 20 ಗುಂಟೆ ತೋಟಗಾರಿಕೆ ಅಥವಾ ರೇಷ್ಮೆ ಕೃಷಿ, ಅಂದ್ರೆ ಮೇವಿನ ಬೆಳೆ ಒಂದು 3 ಗುಂಟೆ, ಜಾನುವಾರು ಘಟಕ ಅಂದ್ರೆ ಒಂದು 3 ಕುರಿ, ಒಂದು 10 ಕೋಳಿ, ಒಂದು ಹಸು 1 ಗುಂಟೆ ಅದಕ್ಕೆ ಸಾಕು. ಹಾಗೆ ಜೇನು ಸಾಕಾಣಿಕೆ ಒಂದು 3 ಪೆಟ್ಟಿಗೆ, ಹಾಗೆ ಎರೆಹುಳ ಅಥವಾ ಅಜೋಲ ಅಥವಾ ಕಾಂಪೋಸ್ಟ್ ತಯಾರಿಕಾ ಒಂದು ಇದು. ಮತ್ತೆ ಕೃಷಿ ಅರಣ್ಯ ಬದುಗಳಲ್ಲಿ ಅರಣ್ಯದ ಕೃಷಿ ಅರಣ್ಯ ಬೇವು, ಹೊಂಗೆ, ಹೆಬ್ಬೇವು, ಸಾಗವಾನಿ ಅವು ಗಿಡಗಳನ್ನ ಬದುಗಳಲ್ಲಿ ಹಾಕಬಹುದು. ಹಾಗೆ ಮತ್ತೆ ಮೀನುಗಾರಿಕೆ ಒಂದು ಸಣ್ಣ ಕೃಷಿ ಹೊಂಡ ಇತ್ತು ಅಂದ್ರೆ ಒಂದು ಅರ್ಧ ಗುಂಟೆ ಜಾಗದಲ್ಲಿ ಅಲ್ಲೂ ಸಹಿತ ನೀವು ಮೀನು ಸಾಕಾಣಿಕೆಯನ್ನ ಮಾಡಬಹುದು. ಹಾಗೆ ಇದು 1 ಹೆಕ್ಟೇರ್ ಪ್ರದೇಶದಲ್ಲಿ ಸಮಗ್ರ ಕೃಷಿ ಪದ್ಧತಿ ಯಾವ ರೀತಿ ಮಾಡಬೇಕು ಅಂತ ಇಲ್ಲಿ ನೀಡಿದ್ವಿ. ದಾಯಕ ಸುಸ್ಥಿರ ಸಮಗ್ರ ಕೃಷಿ ಪದ್ಧತಿ ಅಂದ್ರೆ ಏನು, ಅದರಿಂದ ಅನುಕೂಲತೆ ಏನು, ಯಾವ ರೀತಿ ಮಾಡಬೇಕು, ಮತ್ತೆ ನಮ್ಮ ಕೃಷಿ ಪದ್ಧತಿಯ ಯೋಜನೆಯನ್ನ ಯಾವ ರೀತಿ ನಾವು ಸಿದ್ಧ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಆಯ್ತು, ಇವನ್ನೆಲ್ಲ ಮಾಡಿರೋರು ಯಾರಾದ್ರೂ ಯಶಸ್ವಿ ರೈತರು ಇದಾರಾ ಅಂತ ತಮಗೆಲ್ಲ ಕೇಳ್ಬೋದು. ಹಾಗೆ ನಮ್ಮ ಮೊಳಕಾಲ್ಮೂರು ತಾಲೂಕಿನ ಬಿಜಿಕೆರೆ ಗ್ರಾಮದಲ್ಲಿ ಶ್ರೀಯುತ ವೀರಭದ್ರಪ್ಪ ಅಂತ ಇದ್ದಾರೆ. ವಸುಂಧರಾ ಫಾರ್ಮ್ ಅಂತ ಇದೆ. ಅವ್ರ ಫಾರ್ಮ್ ಯಾವ ರೀತಿ ಅಂದ್ರೆ ಒಂದು ಕೃಷಿ ವಿಶ್ವವಿದ್ಯಾಲಯ ಅಂತಾನೆ ಹೇಳ್ಬೋದು. ಏನಿಲ್ಲ ಅಂತ ಅನ್ನಂಗಿಲ್ಲ, ಆ ರೀತಿ ಎಲ್ಲ ಒಂದು ವಿವಿಧ ಘಟಕಗಳನ್ನ ಅವರು ಅನುಷ್ಠಾನ ಮಾಡಿದ್ದಾರೆ. ಮತ್ತೆ 82 ಎಕರೆಯಲ್ಲಿ ಅವರು ಇದನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಶ್ರೀಯುತರು BSc agri 1965-66ರಲ್ಲಿ BSc agri ಮಾಡಿಬಿಟ್ಟು ಪಣ ತೊಟ್ಟು ಒಂದು ಸಮಗ್ರ ಕೃಷಿ ಪದ್ಧತಿಯನ್ನ ಅಳವಡಿಸ್ಕೋಬೇಕು ತಮ್ಮ ತಾಕಿನಲ್ಲಿ, ಅದು ಬೇರೆ ರೈತ ಬಾಂಧವರಿಗೂ ಒಂದು ಸ್ಫೂರ್ತಿ ಆಗ್ಬೇಕು ಅನ್ನೋ ರೀತಿಯಲ್ಲಿ ಅವರು ಒಂದು ತಾಕಿನಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಏನೆಲ್ಲ ಇದೆ ಅವ್ರ ತಾಕಿನಲ್ಲಿ ಅಂತ ನೋಡೋದಾದ್ರೆ, ಹೈನುಗಾರಿಕೆ ಒಂದು 50 ಹಸುಗಳು ಸಾಕಿದ್ದಾರೆ. ಅದರಿಂದ ಅವ್ರಿಗೆ ಬೇಕಾಗಿರುವ ಒಂದು ಸಗಣಿ ಆಗ್ಲಿ, ಗಂಜಲಾಗ್ಲಿ, ಅದನ್ನ ಜೀವಾಮೃತ ಮತ್ತೆ ಬೀಜಾಮೃತ ಮಾಡ್ಕೊಂಡು, ಮತ್ತೆ ಕೊಟ್ಟಿಗೆ ಗೊಬ್ಬರ ಮಾಡ್ಕೊಂಡು, ಮತ್ತೆ ಎರೆಹುಳ ಘಟಕಗಳನ್ನ ಸ್ಥಾಪನೆ ಮಾಡ್ಕೊಂಡಿದ್ದಾರೆ. ಹಾಲನ್ನು ಮಾರಾಟ ಮಾಡಿ ಒಂದು ಸುಸ್ಥಿರ ಒಂದು ಇಳುವರಿಯನ್ನು ಸಹಿತ ಪಡಿತಾ ಇದ್ದಾರೆ. ಹಾಗೆ ಮತ್ತೆ ಇನ್ನೊಂದು ಮುಖ್ಯವಾಗಿ ಆ ಕಡೆ ಇದೆ ಅಜೋಲಾ. ಅಜೋಲಾ ತುಂಬಾ ಅದ್ಭುತ ಪೌಷ್ಟಿಕ ಮೇವು ನಮ್ಮ ರಾಸುಗಳಿಗೆ. ಅದನ್ನು ಸಹಿತ ನೋಡಿ ಒಂಥರ ಗದ್ದೆ ತರ ಮಾಡಿದ್ದಾರೆ. ನಾವು ಸಣ್ಣದಾಗಿ ನಮ್ಮ ಎಲ್ಲಿ ಬೇಕಿದ್ರೂ ಅದನ್ನು ಬೆಳಿಬೋದು, ಅದಕ್ಕೇನು ಹೆಚ್ಚಿನ ಖರ್ಚುನು ಸಹಿತ ಆಗೋದಿಲ್ಲ. ಒಂದು 10 ಅಡಿ ಒಂದು 5 ಅಡಿ ಜಾಗ ಇದ್ರೂ ಸಾಕು, ಅದರಲ್ಲಿ ಸಹಿತ ಒಂದು ತಾಟ್ಪಲ್ ಹಾಕ್ಬಿಟ್ಟು ಮಣ್ಣು ಮತ್ತೆ ಸ್ವಲ್ಪ ಸಗಣಿ ಮತ್ತೆ SSP 1 kg ಸ್ವಲ್ಪ ಮೈಕ್ರೋ ನ್ಯೂಟ್ರಿಯೆಂಟ್ ಹಾಕ್ಬಿಟ್ಟು ಅಜೋಲ 1 ರಿಂದ 2 kg culture ಹಾಕ್ಬಿಟ್ಟು ನೀವು ಪ್ರಾರಂಭ ಮಾಡ್ಬೋದು. ಒಂದು 10ರಿಂದ 15 ದಿನಕ್ಕೆ ಅಜೋಲ ಉತ್ಪಾದನೆ ಆಗುತ್ತೆ, ಮಲ್ಟಿಪ್ಲೈ ಆಗ್ತಾನೆ ಇರುತ್ತೆ. ಅದನ್ನ ತಾವು ರಾಸುಗಳಿಗೆ ಒಂದು 300ರಿಂದ 400 ಗ್ರಾಮು ಪ್ರತಿ ದಿನಕ್ಕೆ ಕೊಡಬಹುದು. ತುಂಬಾ ಒಳ್ಳೆ ಪೌಷ್ಟಿಕ ಆಹಾರ. ಮತ್ತೆ ಹಾಲಿನಲ್ಲಿ ಡಿಗ್ರಿ ಬಂದಿಲ್ಲ ಡಿಗ್ರಿ ಬಂದಿಲ್ಲ ಅಂತ ಹೇಳ್ತಾ ಇರ್ತಾರೆ, ಅದಕ್ಕೂ ಸಹಿತ ಇದು ಪೂರಕ ಒಂದು ಒಳ್ಳೆ ಆಹಾರ ಅಂತ ಹೇಳ್ಬೋದು. ಹಾಗೆ ತಾವು ಇಲ್ಲಿ ನೋಡ್ಬೋದು ಬಯೋಗ್ಯಾಸ್ ಸ್ಲರಿ. ಆ ಸ್ಲರಿ ಹಿಂಗ್ ಹರಿದು ಬರ್ತಾ ಇದೆ. ಅಲ್ಲಿ ಎಲ್ಲಿ ನಾವು ಬಗದ್ರು ಸಹಿತ ಎರೆಹುಳ ಕಾಣಿಸ್ತಾ ಇದೆ. ಅಲ್ಲಿ ನೋಡಿ, ಅಲ್ಲಿ ಅವ್ರ ಕೈಯಲ್ಲಿ ಹಿಂಗೆ ಎತ್ತಿದ್ದಾರೆ ಸಪರೇಟ್ ಆಗಿ ಅವ್ರು ಎರೆ ಅಂದ್ರೆ ಅಲ್ಲಿ ಎಲ್ಲ ಅವರು ಎರೆಹುಳನ ಮಲ್ಟಿಪ್ಲೈ ಮಾಡೋಕೆ ಒಳ್ಳೆಯ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಅವರು ಶ್ರೀತರು ಒಂದು ವರ್ಷಕ್ಕೆ 1 ಟನ್ ಅಷ್ಟು ಎರೆಹುಳಗಳನ್ನ ಮಾರಾಟ ಮಾಡ್ತಾರೆ. ಎರೆ ಗೊಬ್ಬರ ಅಲ್ಲದೆ 1 ಟನ್ ಅಷ್ಟು ಎರೆ ಹುಳವನ್ನೇ ಮಾರಾಟ ಮಾಡ್ತಾ ಇದ್ದಾರೆ. ಮತ್ತೆ ಆ ಕಡೆ ಮೇವಿನ ಬೆಳೆ ಇದೆ. ಹಾಗೆ ಮೇಕೆ ಸಾಕಾಣಿಕೆ, ಅವ್ರು ATM ಅಂತಾರೆ, ನಡೆದಾಡುವ ಒಂದು ATM ಅಂತಾನೆ ಹೇಳ್ತಾರೆ ಮೇಕೆನ. ಯಾಕೆಂದ್ರೆ ಪ್ರತಿ 6 ತಿಂಗಳಿಗೊಮ್ಮೆ ಅವರಿಗೆ ಒಳ್ಳೆಯ ಹಣ ಬರುತ್ತೆ. ಹಾಗೆ ಚಾಫ್ ಕಟ್ರಿಂದ ಎಲ್ಲ ಹುಲ್ಲನ್ನು ಏನು ಅವರು ಇರುತ್ತೆ, ಅವ್ರು ನೇಪಿಯರ್ ಅಥವಾ ಸೂಪರ್ ನೇಪಿಯರ್ ಗ್ರಾಸ್ ಏನಿರುತ್ತೆ ಅದನ್ನ ಕಟ್ ಮಾಡಿಬಿಟ್ಟು ಒಂದು ಮೇವಿನ ಒಂದು ಸದ್ಬಳಕೆಗೋಸ್ಕರ ಕಟ್ ಮಾಡಿ ರಾಸುಗಳಿಗೆ ಕೊಡ್ತಾರೆ. ಅದಲ್ಲದೆ ಇನ್ನೊಂದು ಕಲ್ಪಾಮೃತ ಅಂತ ಮಾಡ್ತಾ ಇದ್ದಾರೆ ಅವರು. ಈಗೇನು ಇದೇ ತೆಂಗಿನಿದೆಯೇ, ತೆಂಗಿನಿಂದ ಕಲ್ಪಾಮೃತ ಅಂತ ಮಾಡಿ ಅದನ್ನ ಮಾರಾಟವನ್ನು ಸಹಿತ ಅವ್ರು ಮಾಡ್ತಾ ಇದ್ದಾರೆ. ನುಗ್ಗೆ ಇದೆ, ಮತ್ತೆ ಹುಣಸೆ ಇದೆ. ನಮ್ಮ ಚಿತ್ರದುರ್ಗದಲ್ಲಿ ಹುಣಸೆ ತುಂಬಾ ವಿಶೇಷವಾಗಿ ಬರುತ್ತೆ. ಮತ್ತೆ ಜೇನು ಕೃಷಿಗೆ ತುಂಬಾ ಆದ್ಯತೆಯನ್ನ ನೀಡಿದ್ದಾರೆ. ಹಾಗೆ ಹಸಿರು ಮನೆ ಇದೆ, ಅದರಲ್ಲಿ ಅವರು ರೇಷ್ಮೆ ಹಾಕಿದ್ದಾರೆ. ಏಕೆಂದರೆ ರೇಷ್ಮೆ ತುಂಬಾ ಲಾಭದಾಯಕ. ಅವ್ರು ನೋಡಿ, ಅವರು 2 ರೇಷ್ಮೆ ಮನೆಯನ್ನ ಇಟ್ಕೊಂಡಿದ್ದಾರೆ. ಪ್ರತಿ ತಿಂಗಳು ಒಂದೊಂದು ಬೆಳೆಯನ್ನ ತೆಗಿತಾ ಇದ್ದಾರೆ. ನಾವೆಲ್ಲ ನೋಡ್ತೀವಿ 2-3 ತಿಂಗಳಿಗೆ ಒಂದೊಂದು ಬೆಳೆಯನ್ನ ತೆಗಿತಾ ಇರೋದನ್ನ. ಇವ್ರೇನ್ ಮಾಡಿದ್ದಾರೆ, ಒಂದು ಮನೆಯಲ್ಲಿ ಒಂದು ಬೆಳೆ ತೆಗೆದ್ರೆ ಇನ್ನೊಂದು ಮನೆ ಆಲ್ರೆಡಿ ಡಿಸ್ಇನ್ಫೆಕ್ಷನ್ ಮಾಡಿ ರೆಡಿ ಇಟ್ಕೊಂಡಿರ್ತಾರೆ. ಇಲ್ಲ ಆದಕ್ಕೆ ಇನ್ನೊಂದು, ಹಂಗೆ ವರ್ಷಕ್ಕೆ 10ರಿಂದ 12 ಬೆಳೆಗಳನ್ನ ಅವರು ರೇಷ್ಮೆಯಲ್ಲಿ ಒಂದು ಬೆಳೆಯನ್ನ ತೆಗಿತಾ ಇದ್ದಾರೆ. ಕಾಯಿ ಸುಲಿಯೋ ಮಿಷಿನ್ ಅದು ಯಂತ್ರ.
ಆ ಕಾಯಿ ಸುಲ್ದಿರೋದನ್ನ ಮೊಟ್ಟೆನ ಮತ್ತೆ ಚಾಫರ್ಗೆ ಹಾಕಿ ಎಲ್ಲ ಅದನ್ನ ಕಾಂಪೋಸ್ಟ್ ಮಾಡ್ತಾರೆ. ಮತ್ತೋರ್ವ ಒಬ್ಬ ಯುವ ಸಮಗ್ರ ಕೃಷಿ ಯಶಸ್ವಿ ರೈತರು ಗುರುಪ್ರಸಾದ್ ಅಂತ. ಇವರು ನಮ್ಮ ಜಿಲ್ಲಾ ಕೃಷಿ ತರಬೇತಿ ಕೇಂದ್ರದಲ್ಲಿ ತರಬೇತಿ ಒಂದು 3-4 ಸರಿ ಬಂದಿದ್ರು. ಅದಾದ ನಂತರ ತುಂಬಾ ಯಶಸ್ವಿಯಾಗಿ ಒಂದು ಸಮಗ್ರ ಕೃಷಿ ಪದ್ಧತಿಯನ್ನ ಅಳವಡಿಸ್ಕೊಂಡಿದ್ದಾರೆ. ಹಳೆಕುಂದೂರು ಗ್ರಾಮ, ಹೊಸದುರ್ಗ ತಾಲೂಕು. ಇವರಿಗೆ 2 ಎಕರೆ ಜಮೀನಿದೆ. ಇವರು ವರ್ಷಕ್ಕೆ 2 ಎಕರೆ ನೀರಾವರಿ ಮತ್ತು 3 ಎಕರೆ ಖುಷ್ಕಿ ಇದೆ. ಅದರಲ್ಲಿ ಕನಿಷ್ಠ ಏನಿಲ್ಲ ಅಂದ್ರೂ 8 ರಿಂದ 10 ಲಕ್ಷ ಒಂದು ಲಾಭವನ್ನ ಗಳಿಸ್ತಾ ಇದ್ದಾರೆ. ಮುಖ್ಯವಾಗಿ ಅವರು ಮಾವಿದೆ, ಬಿಳಿಜೋಳ ಇದೆ, ಮತ್ತೆ ತೆಂಗಲ್ಲಿ ಅವರೆಯನ್ನ ಮಾಡಿದ್ದಾರೆ. ಹಾಗೆ ಮತ್ತೆ ಈರುಳ್ಳಿ ಬೆಳೀತಾರೆ, ಸಿರಿಧಾನ್ಯಗಳನ್ನ ಬೆಳೀತಾರೆ, ಹಾಗೆ ಸೊಗಸೆ ಹಾಕಿದ್ದಾರೆ. ಕಂದಕ ಬದುವಿಂದ ನೀರಿನ ಸಂರಕ್ಷಣೆ ಮಾಡಿ ಆ ಕಂದಕದಲ್ಲಿ ಕೃಷಿ ತ್ಯಾಜ್ಯಗಳನ್ನ ಅದ್ರಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಕಳತಾದ್ಮೇಲೆ ಅದನ್ನ ಎರೆಗೊಬ್ಬರಕ್ಕೆ ಕೊಡ್ತಾರೆ. ಅವಾಗ ಗೊಬ್ಬರ ಬೇಗ ಆಗುತ್ತೆ. ಮತ್ತೆ ಎರೆಹುಳ ಗೊಬ್ಬರವನ್ನು ಮಾಡಿದ್ದಾರೆ. ಮತ್ತೆ ಆಗ್ಲೇ ಹೇಳ್ದಂಗೆ ನಾಟಿ ಕೋಳಿಯನ್ನು ಸಹಿತ ಸಾಕಿದ್ದಾರೆ. ಹಾಗೆ ನಾಟಿ ಹಸುವಿಂದ ಗಂಜಲವನ್ನು ಉಪಯೋಗಿಸಿ ಮತ್ತೆ ಆ ಒಂದು ಸಗಣಿಯನ್ನು ಉಪಯೋಗಿಸಿ ಜೀವಾಮೃತದಿಂದ ಸಾವಯವ ರೀತಿಯಲ್ಲಿ ಒಂದು ಅಂದ್ರೆ ರಾಸಾಯನಿಕ ಅವಲಂಬನೆಯನ್ನ ಕಡಿಮೆ ಮಾಡಿಕೊಂಡು ಒಂದು ಮಣ್ಣಿನ ಫಲವತ್ತತೆಯನ್ನ ವೃದ್ಧಿ ಮಾಡ್ತಾ ಇದ್ದಾರೆ. ಹಾಗೆ ನಡೆದಾಡುವ ಕಾಮಧೇನು ಅಂತಾನೆ ಹೇಳ್ಬೋದು ಮೇಕೆ. ಆ ಮೇಕೆಯನ್ನು ಸಹಿತ ಅವರು ಸ್ಟಾರ್ಟಿಂಗ್ ನೋಡಿ 2 ಮೇಕೆಯಿಂದ ಸ್ಟಾರ್ಟ್ ಮಾಡಿದರು. ಇಲ್ಲಿವರೆಗೂ ಒಂದು 400 ಮೇಕೆಯನ್ನ ಅವರು ಈಗ ಆಲ್ರೆಡಿ ಮಾರಾಟ ಮಾಡಿದ್ದಾರೆ. ತುಂಬಾ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಹಾಗೆ ತಮ್ಗೆ ಆಲ್ರೆಡಿ ಹೇಳ್ದಂಗೆ ಜೇನು ಕೃಷಿಗೂ ಸಹಿತ ಒಳ್ಳೆಯ ಒಂದು ಆದ್ಯತೆಯನ್ನು ನೀಡಿ ಇಳುವರಿಯಲ್ಲಿ ವೃದ್ಧಿಯನ್ನ ಕಾಣ್ತಾ ಇದ್ದಾರೆ. ಹಾಗೆ ಮತ್ತೋರ್ವ ಪ್ರಗತಿಪರ ನಮ್ಮ ಚಿತ್ರದುರ್ಗ ಜಿಲ್ಲೆಯ ರೈತ ಬಾಂಧವ ಅಂದ್ರೆ ಹೆಂಜರಪ್ಪ ಅಂತ. ಇವರು ಸಾವಯವ ಪದ್ಧತಿಯಲ್ಲಿ ಸಮಗ್ರ ಕೃಷಿ ಪದ್ಧತಿಯನ್ನ ಯಶಸ್ವಿಯಾಗಿ ಅಳವಡಿಸ್ಕೊಂಡಿದ್ದಾರೆ. ಇವ್ರದ್ದು 20 ಎಕರೆ ಜಮೀನಿದೆ. ಹರಿಯಬ್ಬೆ ಅಂತ ಒಂದು ಗ್ರಾಮ. ಮುಖ್ಯವಾಗಿ ಪಪ್ಪಾಯ, ಬಾಳೆ, ಮತ್ತೆ ಕಲ್ಲಂಗಡಿ, ಈರುಳ್ಳಿ, ಹೈನುಗಾರಿಕೆ, ಹಾಗೆ ಮತ್ತೆ ನಮ್ಮ ಬಯಲು ಸೀಮೆಗೆ ಆದ್ಯತೆಯಾಗಿ ಗೋಡಂಬಿ ಬೆಳೆಯನ್ನು ಬೆಳೆದಿದ್ದಾರೆ. ಹಾಗೆ ಹೈನುಗಾರಿಕೆಯನ್ನು ಅಳವಡಿಸ್ಕೊಂಡಿದ್ದಾರೆ. ಹೈನುಗಾರಿಕೆ ಪೂರಕವಾಗಿ ಮೇವಿನ ಬೆಳೆಯನ್ನು ಹಾಕಿದ್ದಾರೆ. ತಮಗೆಲ್ಲ ಗೊತ್ತಿದೆ ಮೆಡಿಸಿನ್ ಸೌತೆ ಅಂತ ಹೇಳ್ತಾರೆ, ಅದನ್ನು ಸಹಿತ ತುಂಬಾ ಉತ್ತಮವಾಗಿ ಸಾವಯವ ರೀತಿಯಲ್ಲಿ ಬೆಳೀತಾ ಇದ್ದಾರೆ. ಮತ್ತೆ ದಾಳಿಂಬೆಯನ್ನ ಬೆಳೀತಾ ಇದ್ದಾರೆ. ಮತ್ತೆ ಜೇನು ಕೃಷಿಯನ್ನು ಸಹಿತ ಅಳವಡಿಸ್ಕೊಂಡಿದ್ದಾರೆ. ಹಾಗೆ ಅಡಿಕೆಯನ್ನು ಸಹಿತ ತುಂಬಾ ಒಂದು ಜೀವಾಮೃತ ಮತ್ತೆ ವಿವಿಧ ಒಂದು ಬಯೋಫರ್ಟಿಲೈಸರ್ಸ್ ಅಂದ್ರೆ ಸೂಡೋಮೋನಾಸು, AMC ಮತ್ತೆ ಟ್ರೈಕೋಡರ್ಮಾ ಅದನ್ನೆಲ್ಲ ಕಲ್ಚರ್ನ ಉಪಯೋಗಿಸ್ಬಿಟ್ಟು ಅಡಿಕೆಯಲ್ಲೂ ಸಹಿತ ಒಳ್ಳೆಯ ಇಳುವರಿಯನ್ನ ಪಡಿತಾ ಇದ್ದಾರೆ.
ಹಾಗೆ ಬಾಳೆ ಮತ್ತೆ ಹತ್ತಿನೂ ಸಹಿತ ಅವರು ಹತ್ತಿ ಕಮರ್ಷಿಯಲ್ ಹತ್ತಿಗಿನ ಬೀಜೋತ್ಪಾದನೆ ಮಾಡ್ತಾ ಇದ್ದಾರೆ. ಅದರಲ್ಲೂ ಸಹಿತ ಒಂದು ಒಳ್ಳೆಯ ಲಾಭವನ್ನ ತೆಗಿತಾ ಇದ್ದಾರೆ. ಹಾಗೆ ಕೃಷಿ ಅರಣ್ಯವಾಗಿ ಮಹಾಗನಿ ಮತ್ತೆ ಶ್ರೀಗಂಧ ಬೆಳೀತಾ ಇದ್ದಾರೆ. ಶ್ರೀಗಂಧದ ತೋರುವ ಯಶಸ್ವಿ ರೈತ ಮಹಿಳೆಯಾದ ಶ್ರೀಮತಿ ಕವಿತಾ ಶ್ರೀನಿವಾಸ್ ಅಂತ, ಇವರು ನಮ್ಮ ಹಿರಿಯೂರು ತಾಲೂಕಿನವರು. ಮುಖ್ಯವಾಗಿ ಇವರು ಜೇನು ಕೃಷಿಗೆ ತುಂಬಾ ಆದ್ಯತೆಯನ್ನ ನೀಡಿದ್ದಾರೆ. ಒಂದು ಜೇನು ಕೃಷಿಯ ಒಂದು ಉದ್ಯಮೆ ತರನೇ ಅವರು ಒಂದು ಅದನ್ನ ಮಾರ್ಪಾಡು ಮಾಡ್ಕೊಂಡಿದ್ದಾರೆ. ಸಿಹಿ ಗೆಣಸು ಮತ್ತೆ ಅವರೆ, ವೆಲ್ವೆಟ್ ಬೀನ್ಸು, ಹಲಸಂದೆ ಅದನ್ನ ಒಂದು ಭೂಮಿಯ ಮುಚ್ಚಿಗೆ ಆಗಿ ಕವರ್ ಕ್ರಾಪ್ ಆಗಿ ಬೆಳೀತಾ ಇದ್ದಾರೆ. ಅದರಿಂದ ಮಣ್ಣಿನ ಫಲವತ್ತತೆ ಆಗಲಿ, ತೇವಾಂಶ ಆಗಲಿ, ಒಂದು ಉಷ್ಣಾಂಶ ಆಗಲಿ ಕಾಪಾಡೋದಕ್ಕೆ ಅನುಕೂಲತೆ ಆಗಿದೆ ಮತ್ತು ಸೂಕ್ಷ್ಮ ಜೀವಾಣುಗಳ ವೃದ್ಧಿ ಆಗ್ಬಿಟ್ಟು ಒಳ್ಳೆಯ ಒಂದು ಇಳುವರಿ ಪಡೆಯೋದಕ್ಕೂ ಅದು ದಾರಿಯಾಗಿದೆ. ಅವರು ಸಹಿತ stall fed sheep and goat rearing ಮಾಡ್ತಾ ಇದ್ದಾರೆ. ಕುರಿ ಮತ್ತು ಮೇಕೆ ಸಾಕಾಣಿಕೆ ಮತ್ತೆ ನಾಟಿ ಕೋಳಿ ಸಾಕಾಣಿಕೆ, ಹಾಗೆ ಅಡಿಕೆ ಸಸಿಯನ್ನು ಸಹಿತ, ಯಾಕಂದ್ರೆ ಇತ್ತೀಚಿನ ದಿನದಲ್ಲಿ ಅಡಿಕೆಗೆ ತುಂಬಾ ಡಿಮ್ಯಾಂಡ್ ಬರ್ತಾ ಇದೆ. ಅವರು ಸಹಿತ ಇದನ್ನು ಒಂದು ವರ್ಷಕ್ಕೆ ಒಂದು 6,000 ರಿಂದ 7,000 ಅಡಿಕೆ ಸಸಿಗಳನ್ನ ಮಾಡಿಬಿಟ್ಟು ಅದನ್ನ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಕೃಷಿ ಹೊಂಡ ಮಾಡಿಬಿಟ್ಟು ಅದರಲ್ಲಿ ಮೀನನ್ನು ಸಹಿತ ಸಾಕ್ತಾ ಇದ್ದಾರೆ. ಹಾಗೆ ಜೇನು ಕೃಷಿ ಮತ್ತೆ ಅಡಿಕೆಯಲ್ಲಿ ಅಂತರ ಬೆಳೆಯಾಗಿ ಮತ್ತೆ ಕನಕಾಂಬರ ಅದನ್ನ ಬೆಳೆದು ಅವರು ವಾರಕ್ಕೆ ಒಂದು 6-7 ಸಾವಿರ ರೂಪಾಯಿ ಆದಾಯವನ್ನು ಸಹಿತ ಪಡಿತಾ ಇದ್ದಾರೆ. ಸಮಗ್ರ ಕೃಷಿ ಪದ್ಧತಿಯಲ್ಲಿ ಸಾವಯವ ರೈತ ಆದ ಪ್ರಭು HS ಅಂತ, ಇವರು ಸಹಿತ ಸಾವಯವ ಪದ್ಧತಿಯಲ್ಲಿ ಒಂದು ಸಮಗ್ರ ಕೃಷಿ ಪದ್ಧತಿಯನ್ನ ಅಳವಡಿಸ್ಕೊಂಡಿದ್ದಾರೆ. ಹೊಳಲ್ಕೆರೆ ತಾಲೂಕಿನವರು. ಅವರು ನಾಟಿ ಹಸು, ನಾಟಿ ಕೋಳಿ, ಜೀವಾಮೃತ, ಬೀಜಾಮೃತ ಮತ್ತೆ ಇವನ್ನ ಘನಜೀವಾಮೃತ ಇವನ್ನೆಲ್ಲ ಅಳವಡಿಸ್ಕೊಂಡು ಉತ್ತಮವಾಗಿ ಒಂದು ಸುಸ್ಥಿರ ಕೃಷಿಯನ್ನ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಅಡಿಕೆಯಲ್ಲಿ ಪಪ್ಪಾಯಾಗಿ ಅಂತರ ಬೆಳೆ ಮತ್ತೆ ರಾಗಿ ಮತ್ತೆ ಎರೆಗೊಬ್ಬರವನ್ನ ಅವ್ರು ತಯಾರು ಮಾಡ್ಬಿಟ್ಟು ಚೀಲದಲ್ಲಿ ಇಟ್ಟಿದ್ದಾರೆ. ಮುಸ್ಕಿನ್ ಜೋಳ ಇವರು ಸಹಿತ 4-5 ವರ್ಷ ಸತತವಾಗಿ ಇದೊಂದು ಸ್ವಲ್ಪ ಪರಿಶ್ರಮ ಹಾಕಿ ಬೆಳೆದಾದ ನಂತರ ಈಗ ಒಂದು ಸುಸ್ಥಿರ ಇಳುವರಿ ಪಡೆಯೋದಕ್ಕೆ ಈಗ ಸ್ಟಾರ್ಟ್ ಆಗಿದೆ. ಅಂದ್ರೆ ನೈಸರ್ಗಿಕ ಕೃಷಿ ಅಥವಾ ಸಾವಯವ ಕೃಷಿ ಅಳವಡಿಸ್ಕೋಬೇಕಂದ್ರೆ ರೈತರಲ್ಲಿ ಒಂದು ತಾಳ್ಮೆ ಬೇಕು. ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಬೇಕಾಗುತ್ತೆ. ರೈತ ಮಹಿಳೆ ಇವರು ಕೇವಲ 1-2 ಹಸುವಿಂದ ಸ್ಟಾರ್ಟ್ ಮಾಡಿ ಈಗ 10 ಹಸು ಇದು ಮಾಡ್ಕೊಂಡಿದ್ದಾರೆ. 10 ಹಸು ಇದು ನಿರ್ವಹಣೆ ಮಾಡ್ತಿದ್ದಾರೆ. ಮತ್ತೆ ಕನಿಷ್ಠ ಅವ್ರದ್ದು 1 ಎಕರೆ ಅಷ್ಟೇ ಜಮೀನಿರೋದು. 1 ಎಕರೆಯಲ್ಲೇನೆ ಅವರು ಬರೀ ಹೈನುಗಾರಿಕೆ ಪದ್ಧತಿ ಒಂದು ಮಾಡ್ಕೊಂಡು ಅದರಲ್ಲೇ ಮೇವಿನ ಬೆಳೆಗಳನ್ನ ಹಾಕೊಂಡು ವರ್ಷಕ್ಕೆ 6ರಿಂದ 7 ಲಕ್ಷ ಒಂದು ಲಾಭಾಂಶವನ್ನ, ಅಂದ್ರೆ ಲಾಭವನ್ನೇ ಪಡಿತಾ ಇದ್ದಾರೆ ಅವರು. ರಸಮೇವು, ಈಗ ನಾವೆಲ್ಲ ಖನಿಜ ಮಿಶ್ರಣ ಹಾಕ್ತಿವಿ, ಅದು ಕೆಜಿಗೆ 26-27 ರೂಪಾಯಿ ಇರುತ್ತೆ. ಇವರು ರಸಮೇವನ್ನ ಒಂದು ಕೆಜಿಗೆ ಬರೀ 7 ರೂಪಾಯಿ, ಒಂದು ಹಸುವಿಗೆ ಖನಿಜ ಮಿಶ್ರಣ ಬದಲು ಅದ್ರ ಬದಲು ಒಂದು 3 ಕೆಜಿ ರಸಮೇವು ಕೊಟ್ರೆ ಒಂದು ನಾವಲ್ಲಿ ಇದನ್ನ ಮಾಡ್ಬೋದು. ಆ ನಿಟ್ಟಿನಲ್ಲಿ ಅವರು ಅಲ್ಲಿ ಉಳಿತಾಯನೂ ಮಾಡ್ತಾ ಇದ್ದಾರೆ, ಮತ್ತೆ ಒಳ್ಳೆಯ ಒಂದು ಹಾಲಿನ ಇಳುವರಿಯನ್ನು ಪಡಿತಾ ಇದ್ದಾರೆ. ಇದಲ್ಲದೆ 6 ತಿಂಗಳಿಗೊಮ್ಮೆ 7ರಿಂದ 10 ಟ್ರ್ಯಾಕ್ಟರ್ ಲೋಡ್ ಅಷ್ಟು ಕೊಟ್ಟಿಗೆ ಗೊಬ್ಬರವನ್ನ ಒಂದು ಟ್ರ್ಯಾಕ್ಟರ್ ಲೋಡಿಗೆ 10,000 ರೂಪಾಯಿ ಹಂಗೆ ಮಾರಾಟವನ್ನು ಸಹಿತ ಮಾಡ್ತಾ ಇದ್ದಾರೆ. ಈಗ ಕಡೆಯ ಒಬ್ರು ಸಮಗ್ರ ಕೃಷಿಯ ಒಂದು ಸಾವಯವ ಪದ್ಧತಿಯಲ್ಲಿ ಯಶಸ್ವಿ ರೈತರು ಇವರು.
ನೋಡಿ, ಇವರಿಗೆ ವಯಸ್ಸು 70 ವರ್ಷ. ರುದ್ರಮುನಿಯಪ್ಪ ಕೆವಿ ಅಂತ. ಇವರು ನಮ್ಮ ಹಾಲಗೊಂಡನಹಳ್ಳಿ ಚಳ್ಳಕೆರೆ ತಾಲೂಕಿನಲ್ಲಿ ಕೃಷಿಯನ್ನ ಮಾಡ್ತಾ ಇದ್ದಾರೆ. ವೃತ್ತಿಯಲ್ಲಿ ನಿವೃತ್ತ ಮುಖ್ಯ ಶಿಕ್ಷಕರಾಗಿ ನಿವೃತ್ತರಾಗಿದ್ದಾರೆ. 2.5 ಹೆಕ್ಟರು ಜಮೀನನ್ನ ಹಿಡುವಳಿಯನ್ನ ಹೊಂದಿದ್ದಾರೆ. ಇವರು ಜೀವಸಾರ ಘಟಕ ಮತ್ತೆ ವಿವಿಧ ಜಾತಿಯ ಮಾವಿನ ಗಿಡಗಳನ್ನು ಹಾಕಿದ್ದಾರೆ. ಅದಲ್ಲದೆ ಸೀತಾಫಲ, ಮತ್ತೆ ರಾಮಫಲ, ಲಕ್ಷ್ಮಣ್ ಫಲ, ಮತ್ತೆ ಸೀಬೆ, ನೇರಳೆ, ಬಿಕ್ಕೆ ಇವೆಲ್ಲ ಹಣ್ಣಿನ ಬೆಳೆಗಳನ್ನ ಬೆಳೆದಿದ್ದಾರೆ. ಹಾಗಾದ್ರೆ ರೇಷ್ಮೆ ಬೆಳೆ ಮತ್ತೆ ಜೇನು ಕೃಷಿಗೂ ಸದ್ಯ ಆದ್ಯತೆಯನ್ನ ನೀಡಿದ್ದಾರೆ. ನವಣೆ ಮತ್ತೆ ಸಿರಿಧಾನ್ಯಗಳಲ್ಲಿ ನವಣೆ ಮತ್ತೆ ಭತ್ತವನ್ನು ಸಹಿತ ಸಾವಯವ ಪದ್ಧತಿಯಲ್ಲಿ ಬೆಳೆದಿದ್ದಾರೆ. ಅನಂತ ಅನಂತ ಧನ್ಯವಾದ.
ಇಷ್ಟೊತ್ತು ಶ್ರೀಯುತ ರಜನಿಕಾಂತ್ ರವರು ಲಾಭದಾಯಕ ಸುಸ್ಥಿರ ಸಮಗ್ರ ಕೃಷಿ ಪದ್ಧತಿಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ಜಂಟಿ ಕೃಷಿ ನಿರ್ದೇಶಕರಾದಂತಹ ರೇಣುಕಾ ಮೇಡಮ್ ರವರು ಗೌರವಪೂರ್ವಕ ಒಂದು ಕಾಣಿಕೆಯ ಮೂಲಕ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತೇನೆ. ಚಪ್ಪಾಳೆಯ ಮೂಲಕ ಅವರಿಗೆ ನಾವು ಅಭಿನಂದನೆಗಳನ್ನು. ಅತ್ಯುತ್ತಮವಾದ ವಿಷಯ ಮಂಡನೆ, ಒಳ್ಳೊಳ್ಳೆ ತರಬೇತಿ ಕಾರ್ಯಕ್ರಮಗಳು Babbur ಫಾರ್ಮ್ನಲ್ಲಿ ರಜನಿಕಾಂತ್ ಅವರವರು ಆಯೋಜನೆ ಮಾಡ್ತಾನೆ ಇರ್ತಾರೆ. ಸುತ್ತಮುತ್ತಲಿನ ಹಲವು ರೈತ ಗುಂಪುಗಳಿಗೆ, ಎಲ್ಲ ರೈತರಿಗೆ ಪ್ರೀತಿ ಪಾತ್ರರಾಗಿದ್ದಾರೆ ರಜನಿಕಾಂತ್ ರವರು. ಧನ್ಯವಾದಗಳು ರಜನಿಕಾಂತ್ ಅವರಿಗೆ.